ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಶುಂಠಿಯಲ್ಲಿ ಕಂಡುಬಂದಂಥ ಎಲೆ ಚುಕ್ಕಿ ರೋಗ ಹಾಗೂ ಅದರ ಬಗ್ಗೆ ನಿಯಂತ್ರಣದ ಬಗ್ಗೆ ಚರ್ಚೆ ಮಾಡೋಣ. ಹಾಗೂ ಇಂದಿನ ಹವಾಮಾನದ ಬಗ್ಗೆ ನಮ್ಮ ಹವಾಮಾನ ಇಲಾಖೆಯವರೊಂದಿಗೆ ಚರ್ಚಿಸೋಣ. ಹಲೋ ಸರ್, ನಮಸ್ಕಾರ.
ಹಲೋ ನಮಸ್ತೆ ಸಂದೀಪ್ ಅವರೇ, ARUNODAYAದಿಂದ ಮಾತಾಡ್ತಾ ಇದ್ದೀರಾ?
ಹೌದು ಹೌದು ಸರ್. ಈಗ ಶುಂಠಿಯಲ್ಲಿ ಎಲೆ ಚುಕ್ಕಿ ರೋಗ ಕಂಡು ಬರ್ತಾ ಇದೆ. ಈಗ ಹವಾಮಾನ ಹೇಗಿದೆ ಸರ್? ಮುಂದೆ ರೈತರಿಗೆ ಏನಾದ್ರು ಹವಾಮಾನದಲ್ಲಿ ಬದಲಾವಣೆ ಆಗ್ಬೋದಾ? ಎಷ್ಟೇ ಔಷಧಿಗಳನ್ನು ರೈತರು ಸ್ಪ್ರೇ ಮಾಡ್ತಾಯಿದ್ರು ಕಂಟ್ರೋಲಿಗೆ ಬರ್ತಾ ಇಲ್ಲ. ತರ್ಟಿ ಪರ್ಸೆಂಟ್ ಮೆಡಿಸಿನ್ ವರ್ಕ್ ಮಾಡಿದರೆ ಸಿಕ್ಸ್ ಸೆವೆಂಟಿ ಪರ್ಸೆಂಟ್ ವಾತಾವರಣ ಅಂತ ಹೇಳ್ತಿದ್ದಾರೆ. ಇದ್ರ ಬಗ್ಗೆ ನೀವು ಹೇಗೆ ರೈತರಿಗೆ ಏನು ಸೂಚನೆ ನೀಡ್ತೀರಾ ಸರ್?
ಸಂದೀಪ್ ಅವರೇ, ಈ ವರ್ಷದ ಒಂದು ಬದಲಾವಣೆ ಅಂತಲೇ ಹೇಳ್ಬೋದು ನಾವು. ಏನಾಗಿದೆ ಅಂದರೆ, ಇದು ಕಳೆದ ಇಪ್ಪತ್ತು ವರ್ಷದ ಹಿಂದಿಂದ ನಮ್ಮ ಸರ್ವೆ ಪ್ರಕಾರ ಹೋಗ್ತಾ ಇದ್ದರೆ, ನಾವು ಹೈದರಾಬಾದಲ್ಲಿ ವರ್ಕ್ ಮಾಡುವಾಗಲೂ ಸಹ ಈ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ. ಹಾಗೆ ನಾವಿಲ್ಲಿ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ನಮ್ಮ ಒಂದು ಯೂನಿವರ್ಸಿಟಿಯಲ್ಲಿ ನಮ್ಮ ಸ್ಟೂಡೆಂಟ್ಗಳಾಗಿರ್ಬೋದು, ಹಾಗೆ ನಮ್ಮ ಒಂದು ಸ್ಥಳೀಯವಾಗಿ ಹವಾಮಾನ ಇಲಾಖೆಗೆ ಸಂಬಂಧಿಸಿದ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದಾಗಲೂ ಸಹ ಈ ಒಂದು ವಿಷಯದ ಬಗ್ಗೆ ಹೇಳಬೇಕಂದ್ರೆ, ಈ ವರ್ಷದಲ್ಲಿ ನಾವು ಎಂದೂ ನೋಡಿದಂತಹ ಒಂದು ವಾತಾವರಣದಲ್ಲಿ ಬದಲಾವಣೆಯನ್ನು ನಾವು ಕಾಣ್ತಾ ಇದ್ದೀವಿ.
ಹೌದೌದು ಸರ್.
ಏನಾಗಿದೆ ಅಂದರೆ, ಇಲ್ಲಿ ಏನಾಗಿದೆ, ಮಳೆಗಾಲದ ಪ್ರಮಾಣ ಅಧಿಕ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಮಾನ್ಸೂನ್ ಮಳೆ ಇನ್ನೂ ಸಹ ದುರ್ಬಲವಾಗಿದೆ ಅಂತಲೇ ಹೇಳ್ಬೋದು. ಇದೇನಾಗಿದೆ ಅಂದರೆ, ನಮಗೆ ಈ ವರ್ಷದಲ್ಲಿ ನೀವು ನೋಡ್ತಾ ಇದ್ರೆ ಮಳೆಯ ಪ್ರಮಾಣ ಅಧಿಕವಾಗಿಲ್ಲ.
ಹೌದು ಸರ್.
ಅಂದರೆ ರೈತರಿಗೆ ಏನಾಗಿದೆ ಅಂದರೆ, ತುಂತುರು ಮಳೆಯನ್ನು ನಾವು ಗಮನಿಸ್ಬೋದಾಗಿದೆ.
ಹಾಂ.
ನೀವು ಗಮನಿಸಿದ ಹಾಗೆ ಪ್ರತಿ ಬಾರಿ ಏನಾಗೋದಂದರೆ, ವಾತಾವರಣದಲ್ಲಿ ಮಳೆ ಪ್ರಮಾಣ ಜಾಸ್ತಿ ಆಗೋದು, ಹಾಗೆ ವಾರದಲ್ಲಿ ಎರಡರಿಂದ ಮೂರು ದಿವಸ ಬಿಸಿಲನ್ನು ನಾವು ನೋಡ್ತಾ ಇದ್ದೀವಿ.
ಹೌದು ಸರ್.
ಯಾವುದೇ ಒಂದು ಬೆಳೆಗಾದರೂ ಸಹ ಸೂರ್ಯನ ಕಿರಣಗಳು ಅವಶ್ಯಕವಾಗಿ ಬೇಕಾಗುತ್ತೆ.
ಹೌದು ಸರ್.
ಸನ್ಲೈಟ್ ಯಾವ ಪ್ರಮಾಣದಲ್ಲಿ ಬೀಳ್ತಾ ಇದೆ ನೀವು ಗಮನಿಸಿದಾಗೆ, ಹೊಲದಲ್ಲಿ ನೀವು ರೈತರು ಅಂತೀರ, ಹೊಲದಲ್ಲಿ ಸನ್ಲೈಟ್ ಅನ್ನೋದು ಎಷ್ಟು ಬೀಳ್ತಾ ಇದೆ ನಿಮ್ಮ ಹೊಲದಲ್ಲಿ? ಸೂರ್ಯನ ಕಿರಣಗಳು ತುಂಬ ಅಂದರೆ ತುಂಬಾ ಕಡಿಮೆ ಬೀಳ್ತಾ ಇದೆ. ಎಫೆಕ್ಟಿವ್ ಆಗ್ತಾ ಇರೋದು ಮಳೆಯ ಪ್ರಮಾಣದಿಂದಿಲ್ಲ, ಸೂರ್ಯನ ಕಿರಣಗಳು ಭೂಮಿಗೆ ಬೀಳ್ತಾ ಇಲ್ಲ. ಅಂದರೆ ಮಬ್ಬಿನ ವಾತಾವರಣ ಬೀಳ್ತಾ ಇದೆ. ಇದು ಒಂದು ರೀತಿಯಲ್ಲಿ ರೈತರಿಗೆ ಯಾವುದೇ ರೀತಿಯ ಕಾಯಿಲೆಗಳ ಪ್ರಮಾಣ ಅಧಿಕ ಆಗಲಿಕ್ಕೆ ಕಾರಣ ಆಯ್ತು ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹೌದು ಸರ್. ಈಗ
ನಮ್ಮ ಒಂದು ಸರ್ವೆ ಪ್ರಕಾರವಾಗಿ ನೋಡ್ತಾ ಹೋಗೋದಾದರೆ ಬೇರೆ ಬೇರೆ ಕಡೆಗಳಲ್ಲಿ ಮಳೆ ಪ್ರಮಾಣ ಆಗದಂತಹ ಜಿಲ್ಲೆಗಳು ಸಹ ಇದ್ದಾವೆ. ಬಟ್ ಏನಂದರೆ ಮಲೆನಾಡು ಹಾಗೆ ಈ ಕಡೆ ಮೈಸೂರು ಭಾಗದಿಂದಲೂ ಸಹ, ಈಗ ಕೊಡಗು ಮೈಸೂರು ಭಾಗದಲ್ಲಿ ಅತಿ ಹೆಚ್ಚು ಈ ವಾತಾವರಣ ಗಮನಿಸ್ತಾ ಇದ್ದೀವಿ. ಇದು ಎಲ್ಲೋ ಒಂದು ಕಡೆಯಲ್ಲಿ ಶುಂಠಿ ಆಗಿರ್ಬೋದು, ಅಡಿಕೆ ರೋಗಗಳಿಗಾಗಿರ್ಬೋದು, ಹಾಗೆ ಭತ್ತಗಳಿಗೂ ಸಹ ನಾವು ಈಗ ಕೇರಳ ಗಿರಳದಲ್ಲಿ ಭತ್ತ ಮರಗೆಣಸು ಅಂದರೆ ನಮಗೆ ಏನಾಗಿದೆ ಅಂದರೆ, ಅದು ಬೇರೆ ಬೆಳೆಗಳಿಗೆ ಹೋಲಿಸಿದ್ರೆ ಅದಕ್ಕೆ ಯಾವುದೇ ರೀತಿಯ ರೋಗಗಳಿರಲ್ಲ. ಮರಗೆಣಸಿಗೂ ಸಹ ಈ ವರ್ಷ ಈ ಒಂದು ಬೇರೆ ಬೇರೆ ಕಾಯಿಲೆಗಳ ಅಟ್ಯಾಕ್ ಆಗುತ್ತೆ. ಯಾಕಂದರೆ ವಾತಾವರಣದಲ್ಲಿ ಈ ರೀತಿಯ ಬದಲಾವಣೆ ಕಂಡಾಗ ಸೈಂಟಿಫಿಕಲಿ ಹೇಳಬೇಕಂದ್ರೆ ವಿಜ್ಞಾನದಲ್ಲಿ ಈ ರೀತಿಯ ಬದಲಾವಣೆಗಳು ಅಂದರೆ ನಮ್ಮಲ್ಲಿ ವಾತಾವರಣದಲ್ಲಿ ಆಗ್ತಕ್ಕಂಥ ಬದಲಾವಣೆಗಳಿಗೆ ನಾವು ಮಾಡ್ತಕ್ಕಂಥ ಅನೇಕವಿದೆ. ಹವಾಮಾನವಾಗಿ ಹೇಳ್ಬೇಕಂದ್ರೆ ಕಾಡಿನ ನಾಶ ಆಗಿರ್ಬೋದು, ಫ್ಯಾಕ್ಟ್ರಿಗಳಿರ್ಬೋದು, ಅಂದರೆ ಪರಿಸರ ಯಾವ ಮಟ್ಟದಲ್ಲಿ ಹಾಳಾಗಿದೆ ಅಂತ ನೀವು ಸಹ ಗಮನಿಸ್ಬೋದಾಗಿದೆ.
ಹೌದೌದು ಸರ್.
ಆಮೇಲೆ ನಾವು ಭೂಮಿಗೆ ಬಳಸ್ತಕ್ಕಂಥ ಕೆಮಿಕಲ್ಸ್ಗಳ ಮೂಲವಾಗಿ ನಾವು ಮಾಡ್ತಕ್ಕಂಥ ಕೆಮಿಕಲ್ಸ್ಗಳು, ಸಾವಯವ ಗೊಬ್ಬರಗಳನ್ನ ಯೂಸ್ ಮಾಡ್ತಾ ಇದ್ವಿ. ಯಾವ ರೈತರು ಸಹ ಸಾವಯವ ಗೊಬ್ಬರ ಮಾಡ್ತಾ ಇಲ್ಲ. ಹೆದ್ದಾರಿಗಳು ಮಾಡ್ತಾ ಇದ್ದಾರೆ, ಅಲ್ಲೆಲ್ಲ ಹೋಗ್ಬಿಟ್ಟು ಹೆದ್ದಾರಿಗಳು ಮಾಡ್ತಾ ಮಾಡ್ತಾ ಹೋಗ್ತಾ ಆಗಿದೆ. ಏನಾಗಿದೆ ಅಂದರೆ ಪರಿಸರವನ್ನು ನಾಶ ಮಾಡ್ತಾ ಇದ್ದಾರೆ, ಮಣ್ಣಿನ ಸವಕಳಿ ಆಗ್ತಾ ಇದೆ. ಇವೆಲ್ಲವೂ ಸಹ ಏನಾಗಿದೆ ಅಂದರೆ ಪರಿಸರದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರ್ತಾ ಇದ್ದಾವೆ. ಪರ್ಟಿಕ್ಯುಲರ್ ಆಗಿ ನಮ್ಮ ಭಾಷೆಯಲ್ಲಿ ನೀವು ಹೇಳ್ತಾ ಹೋದರೆ ನಮ್ಮ ರೈತರಿಗೆ ಅರ್ಥ ಆಗಲ್ಲ. ಬಟ್ ಮುಂದಿನ ದಿನಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋದಾದರೆ ನೀವು ಯಾವುದೇ ರೀತಿಯ ಸಿಂಪ್ಟಮ್ಸಿಗೆ ತಮ್ಮಂತೆ ಔಷಧಿಗಳನ್ನು ಸಿಂಪಡಣೆ ಮಾಡಿದರೂ ಸಹ ವಾತಾವರಣದಲ್ಲಿ ಬದಲಾವಣೆ ಆಗದೇ ಇದ್ದರೆ ಯಾವುದೂ ಸಹ ಕೆಲಸ ಮಾಡಲ್ಲ.
ಹೌದು ಸರ್.
ಅಂದರೆ ನಿಮಗೇನು ಅನ್ಸುತ್ತೆ ಅಂದರೆ ಆ ಔಷಧಿಗಳನ್ನು ಸಿಂಪಡಣೆ ಮಾಡಿದಾಗ ನಿಮಗೇನೋ ಒಂದು ರೀತಿಯಲ್ಲಿ ಬದಲಾವಣೆ ಆದ ರೀತಿಯಲ್ಲಿ ಕಾಣುತ್ತೆ. ಮತ್ತೆ ಮಳೆ ಅಂದರೆ ಏನಾಗಿದೆ ಅಂದರೆ ತುಂತುರು ಮಳೆಗಳು ಜಾಸ್ತಿ ಆಗ್ತಾಯಿದೆ, ವಾತಾವರಣದಲ್ಲಿ ಚಳಿಯನ್ನು ನೀವು ಗಮನಿಸ್ಬೋದಾಗಿದೆ. ಈಗ ನೀವು ಚೌತಿ ಹಬ್ಬ ಅಂದರೆ ಗಣೇಶ ಫೆಸ್ಟಿವಲ್ಗಿಂತ ಹಿಂದೆ ಮೊಗೆ ಮಳೆ ಬಂತು. ಈ ಮಳೆಕ್ಕಿಂತ ಹಿಂದೆ ಏನಾಗೋದಂದರೆ ಆಟೋಮೆಟಿಕ್ಲಿ ಏನಾಗಿದೆ, ಸೂರ್ಯನ ಕಿರಣಗಳು ನಮಗೆ ಕಳೆದ ಬಾರಿ ಹಾಗೆ ಈ ಹಿಂದೆ ಎಲ್ಲ ಏನಾಗೋದಂದರೆ ಸೂರ್ಯನ ಕಿರಣಗಳನ್ನು ಜಾಸ್ತಿ ನೋಡ್ತಾ ಇದ್ವಿ. ಮಳೆ ಏನಾಗೋದಂದರೆ ಫಿಫ್ಟೀನ್ ಟು ಟೆನ್ ಡೇಸ್ ಅಂದರೆ ಮಧ್ಯೆ ಗ್ಯಾಪ್ ಕೊಟ್ಟು ಮಳೆ ಬರ್ತಾ ಇರೋದು. ಅವಾಗ ಏನಾಗೋದಂದರೆ ಭೂಮಿ ಏನಾಗುತ್ತೆ ಡ್ರೈ ಆಗೋದು. ಅವಾಗ ಏನಾಗುತ್ತೆ ಬೇರುಗಳು ಗಟ್ಟಿಯಾಗ್ತಿತ್ತು. ಭೂಮಿಯಲ್ಲಿ ಬೇರುಗಳು ಗಟ್ಟಿಯಾಗಿ ಅವುಗಳು ತಮ್ಮ ಆಹಾರ ತಗೊಳ್ಲಿಕ್ಕಾದ್ರೂ ಅನುಕೂಲ ಆಗೋದು. ಬಟ್ ಈ ರೀತಿ ಆಗಿಲ್ಲ. ಮಳೆ ಏನಾಗಿದೆ ಅಂದರೆ ನಾರ್ಮಲ್ ಸ್ಟೇಜಲ್ಲಿ ಸ್ಟಾರ್ಟಿಂಗ್ ನಮಗೆ ಮೇ ತಿಂಗಳಲ್ಲೇ ಸ್ಟಾರ್ಟ್ ಆಗ್ಬಿಡ್ತೀವಿ ಈ ವರ್ಷ ಮಳೆಗಾಲ. ಅಂದರೆ ಕಳೆದ ಬಾರಿ ಅಂದರೆ ಜೂನ್ ಇಪ್ಪತ್ತರ ನಂತರ ಅಥವಾ ಮೇ ಫಸ್ಟಲ್ಲಿ ಸ್ಟಾರ್ಟ್ ಆಗುವಂಥ ಮಳೆಗಾಲ ಮೇ ತಿಂಗಳಲ್ಲೇ ಸ್ಟಾರ್ಟ್ ಆಗಿ ಇನ್ನೂ ಸಹ ಅದು ಬಿಡ್ತಾ ಇಲ್ಲ. ಅಂದರೆ ವಾತಾವರಣದಲ್ಲಿ ಈ ವರ್ಷ ತುಂಬ ಅಂದರೆ ತುಂಬ ರೈತರು ನಷ್ಟ ಅನುಭವಿಸ್ತಾರೆ. ಔಷಧಿಗಳನ್ನು ಹೊಡೆಯುವುದು ಅನಿವಾರ್ಯ ಆಗಿದೆ, ಬಟ್ ಅವುಗಳು ವರ್ಕ್ ಮಾಡ್ತಾ ಇಲ್ಲ.
ಹೌದು.
ಅಂದರೆ ನಮ್ಮ ಒಂದು ಹವಾಮಾನ ಇಲಾಖೆ ಹಾಗೆ ನಮ್ಮ ಒಂದು ಇನ್ನೂ ಮೇಲಾದ ಅಧಿಕಾರಿಗಳನ್ನ ನಾವು ಚರ್ಚೆ ಮಾಡಿದ ಹಾಗೆ ಹೇಳ್ಬೇಕಂದ್ರೆ ಬದಲಾವಣೆ ಆಗುತ್ತೆ. ಇನ್ನೇನು ಕೆಲವೇನು ಫಿಫ್ಟೀನ್ ಟು ಟೆನ್ ಡೇಸಲ್ಲಿ ಅಂದರೆ ಟ್ವೆಂಟಿ ಫೈವ್ ಡೇಸಲ್ಲಿ ವಾತಾವರಣದಲ್ಲಿ ಚೇಂಜಸ್ ನಾವು ಗಮನಿಸ್ಬೋದು.
ಹೌದು
ಆದರೆ ಯಾವುದೇ ರೀತಿಯ ರೈತರು ಧೃತಿಗೊಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ನಾವು ಹಿಂದೆ ನೋಡಿದಂಥ ವಾತಾವರಣ ಏನಂದರೆ ಡಿಸೆಂಬರ್ವರೆಗೂ ಕಂಟಿನ್ಯೂ ಆಗುತ್ತೆ ಅಂತ ಒಂದು ಕೆಲವೊಂದು ಮಾಧ್ಯಮಗಳಲ್ಲಿ ನಾವು ಗಮನಿಸ್ತಾ ಇದ್ವಿ. ಬಟ್ ಆ ಮಟ್ಟದಲ್ಲಿ ಏನೂ ಆಗಲ್ಲ, ಹವಾಮಾನದಲ್ಲಿ ಚೇಂಜಸನ್ನು ಕಾಣ್ಬೋದು. ಆದರೆ ಈ ನಿಮ್ಮ ಒಂದು ಔಷಧಿಗಳನ್ನು ಸಿಂಪ್ಟಮ್ಸನ್ನು ನೀವು ಹೀಗೆ ಕಂಟಿನ್ಯೂ ಮಾಡಲೇಬೇಕಾಗುತ್ತೆ. ಯಾಕಂದರೆ ಈ ವರ್ಷದ ಮಳೆಗೆ ಸಂಬಂಧಿಸಿದಂತೆ ನಾವು ಔಷಧಿಗಳನ್ನು ನೀವು ನೀವು ಪರ್ಟಿಕ್ಯುಲರಾಗಿ ನೀವು ನೋಡ್ಬೋದು. ಏನಂದರೆ ಯಾವುದೇ ಒಂದು ಹೊಸದಾಗಿ ರೋಗದ ಬಗ್ಗೆ ನಾವು ಹೇಳಬೇಕಂದ್ರೆ ಯಾವುದೇ ಒಂದು ಔಷಧಿಗಳನ್ನು ಹೊಡೆದೇ ಇರುವಂಥ ಬೆಡ್ಗಳನ್ನು ನೀವು ಗಮನಿಸಿ. ವಿಜ್ಞಾನ ಯಾವ ಮಟ್ಟದಲ್ಲಿ ಮುಂದುವರೆದಿದೆ, ಹಾಗೆ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ನೀವು ಯಾವುದೇ ರೀತಿಯ ಔಷಧಿಗಳನ್ನು ಸಿಂಪಡಣೆ ಮಾಡದೇ ಇದ್ದಾಗ ಅಲ್ಲಿ ನೀವು ಒಂದು ಬದಲಾವಣೆಯನ್ನು ಗಮನಿಸ್ಬೋದಾಗಿದೆ. ಯಾವುದೇ ರೀತಿಯಿಂದಲೂ ಸಹ ನಾಶವಾಗ್ತವೆ.
ಸೈಂಟಿಫಿಕಲಿ ಈಗಿನ ವಾತಾವರಣಕ್ಕೆ ತಕ್ಕಂತೆ ನಾವು ಸೆಟ್ಲ್ ಆಗಲೇಬೇಕಾಗಿದೆ. ಔಷಧಿಗಳ ಸಿಂಪಡಣೆ ಮಾಡ್ತಾ ಹೋಗಿ ವಾತಾವರಣದಲ್ಲಿ ಬದಲಾವಣೆ ನಾವು ಮುಂದಿನ ದಿನಗಳಲ್ಲಿ ಕಾಣ್ತೀವಿ. ಆ ನಂತರದಲ್ಲಿ ನೀವು ಯಾವುದೇ ರೀತಿಯಿಂದಲೂ ಸಹ ನಿಮ್ಮ ಶುಂಠಿಗಳಾಗಿರ್ಬೋದು, ಅಡಿಕೆ ಆಗಿರ್ಬೋದು, ಎಲ್ಲ ಬೆಳೆಗಳನ್ನು ಸಹ ಉಳಿಸ್ಕೊಳ್ಳೋಕೆ ಸಾಧ್ಯತೆ ಇದೆ. ಬಟ್ ಬದಲಾವಣೆ ಅಂದರೆ ಗಾಳಿಯ ಪ್ರಮಾಣ ಅಧಿಕ ಆಗಿದೆ. ಸದ್ಯಕ್ಕೆ ಮಳೆ ಪ್ರಮಾಣ ಕಡಿಮೆ ಆಗುತ್ತೆ ಅಂತ ಹೇಳಲ್ಲ, ಬಟ್ ಮುಂದಿನ ದಿನಗಳಲ್ಲಿ ಅಂದರೆ ಟ್ವೆಂಟಿ ಟು ಟ್ವೆಂಟಿ ಫೈವ್ ಡೇಸಲ್ಲಿ ಬದಲಾವಣೆಗಳು ಸ್ವಲ್ಪ ಮಟ್ಟಕ್ಕೆ ಸೂರ್ಯನ ಕಿರಣಗಳು ಪರಿವರ್ತನೆ ಆಗೋದ್ರಿಂದಾಗಿ ಸೂರ್ಯನ ಕಿರಣಗಳಲ್ಲಿ ನಾವು ಒಂದು ಮಟ್ಟದಲ್ಲಿ ಬದಲಾವಣೆಯನ್ನು ಗಮನಿಸಬಹುದಾಗಿದೆ.
Okay okay thank you sir. ರೈತರು ಧೃತಿಗೆಡಬಾರ್ದು. ಇನ್ನೇನು ಟೆನ್ ಫಿಫ್ಟೀನ್ ಡೇಸಲ್ಲಿ ಮಳೆ ಪ್ರಮಾಣ ಕಡಿಮೆ ಆಗುತ್ತೆ ಅಂತ ನಮ್ಮ ಆ, ಹವಾಮಾನ ಇಲಾಖೆ ಸಂದೀಪ್ ಸರ್ ಅವರು ತಿಳಿಸ್ಕೊಟ್ಟಿದ್ದಾರೆ. ಸಂದೀಪ್ ಸರ್ಗೆ ತುಂಬ ಹೃದಯದ ಧನ್ಯವಾದ.